ಇಲ್ಲ, ನೀರಿಲ್ಲ, ಹಕ್ಕುಪತ್ರ ಇಲ್ಲ ಅಂತ ಯಾವಾಗ್ಲೂ ಅವ್ರು ನೋವು ತಿಂದಿದ್ದೆ ಅಲ್ವಾ? ಈ 20 ವರ್ಷದಿಂದನೂ ಅವ್ರು ಹೋರಾಟನೂ ಮಾಡ್ತಾ ಇದ್ದಾರೆ. ಓಣಿ ಗುಡಿಸಲು ರಸ್ತೆಗೋಸ್ಕರ ಹೋರಾಟ ಮಾಡಿದ್ದಾರೆ. ಇದೇ ಜಾಗದಲ್ಲಿ ಸ್ವಂತ ಜಾಗ ಇತ್ತು ಇಲ್ಲವೋ, ಅವ್ರ ತಂದೆ ಕಾಲದಲ್ಲೋ ತಾತ ಕಾಲದಲ್ಲೋ ಬಂದಿರೋ ಅಂಥವ್ರು ಒಂದು 50-60 ವರ್ಷದಿಂದ ಓಣಿ ಗುಡಿಸಲಲ್ಲಿರುವಂಥ ಕುಟುಂಬಗಳಿಗೆ ಮೂಲ ಸೌಕರ್ಯಗಳು ಇರಲಿಲ್ಲ. ರಸ್ತೆ ಇರಲಿಲ್ಲ, ನೀರು ವ್ಯವಸ್ಥೆ ಇರಲಿಲ್ಲ, ಕಾಲುವೆಗಳಿರ್ಲಿಲ್ಲ. ಇವತ್ತು ನಾನು ನೋಡ್ಕೊಂಡು ಬಂದಾಗ ಎಷ್ಟು ಮನೆಗಳು ಆ ರಸ್ತೆ ಹಾದಿ ಬದಿಯಲ್ಲಿ ಬರುತ್ತೆ, ಸರಿಯಾಗಿರುವಂಥ ಯಾವುದೇ ವ್ಯವಸ್ಥೆ ಅವ್ರಿಗಿರ್ಲಿಲ್ಲ. ಈ 10 ವರ್ಷದಲ್ಲೂ ಕೂಡ ಯಾರು ಏನೂ ಕೆಲಸ ಮಾಡೋಕೆ ಅವಕಾಶ ಆಗಿರ್ಲಿಲ್ಲ. ಯಾಕಂದ್ರೆ ಪದೇ ಪದೇ ಈ ವಿಚಾರ ಕೋರ್ಟಲ್ಲಿ ಇರ್ತಾ ಇತ್ತು. ನಾನೇ 2 ಸತಿ ಒಂದೊಂದು ಸ್ಟ್ರೆಚ್ಚಲ್ಲಿ ರಸ್ತೆ ಹಾಕಿದಾಗೂ ಕೂಡ ಕೋರ್ಟಲ್ಲಿದೆ, ಹೇಗೆ ರಸ್ತೆ ಹಾಕ್ತೀರಾ ಅಂತ ಕೇಳ್ತಾ ಇದ್ರು. ಕೋರ್ಟಲ್ಲಿ ಇದ್ರೂ ನ್ಯಾಯ ನೀತಿ ಏನೇ ಇದ್ರೂ ಮಾನವೀಯತೆನೇ ಜಾಸ್ತಿ ಮುಖ್ಯ ಆಗುತ್ತೆ. ಜನಗಳಿಗೆ ಸೌಕರ್ಯದ ಮುಂದೆ ಯಾವ ನ್ಯಾಯ ನೀತಿನೂ ಇಲ್ಲ ಅಂತ ನಾವು ಅನ್ಕೊಬೇಕಾಗುತ್ತೆ. ಯಾಕೆ ಅಂದರೆ ಮಳೆಗಾಲದಲ್ಲಿ ರಸ್ತೆ ಹದಗೆಟ್ಟಿದ್ರೆ ಮಕ್ಕಳನ್ನ ಸ್ಕೂಲ್ಗೆ ಹೆಂಗೆ ಕರ್ಕೊಂಡು ಹೋಗ್ತಾರೆ? ಟೂ ವೀಲರಲ್ಲೋ ಇನ್ನೊಂದು ಏನೋ ಎಮರ್ಜೆನ್ಸಿ ಆದರೆ ಒಂದು ಆಟೋ ಮನೆವರೆಗೂ ಬರಬೇಕು ಅಂದರೂ ಕೂಡ ಸೌಕರ್ಯ ಇರಲಿಲ್ಲ. ಆ್ಯಂಬುಲೆನ್ಸ್ ಎಲ್ಲಾದರೂ ಹೋಗಲಿ, ಈ ದಾರಿಯಲ್ಲಿ ಆಟೋ ಕೂಡ ಓಡಾಡೋಕ್ಕೆ, ಆಟೋ ಓಡಾಡೋದಕ್ಕೂ ಕೂಡ ಸೌಕರ್ಯ ಇರಲಿಲ್ಲ. ಆ ವ್ಯವಸ್ಥೆಯಲ್ಲಿ ಇವ್ರು ಇದ್ದಾರೆ, ಹೆಂಗಿರ್ತಾರೆ, ನಾವಿರಕ್ಕಾಗತ್ತಾ ಒಂದಿನ ಅಂತ ಯೋಚನೆ ಮಾಡ್ಬೇಕು ಯಾವಾಗಲೂ ಕೂಡ. ಅದು ಯಾವಾಗ ನಮಗೆ ಬರುತ್ತೆ, ಮಾನವೀಯತೆ ಬರುತ್ತೆ ಅಷ್ಟೇ. ಏನು ಇದ್ರ ಬಗ್ಗೆ ರಸ್ತೆ ಬಂದಾಗ, ಅಭಿವೃದ್ಧಿ ಅಂತ ಬಂದಾಗ, ಸೌಕರ್ಯ ಅಂತ ಬಂದಾಗ ರಾಜಕೀಯ ಮಾಡಲೇಬಾರ್ದು. ಯಾರಾದರೂ ಆಗಿರಲಿ ಅವರು ರಾಜಕೀಯ ಮಾಡಬಾರ್ದು. ಗೌರವವಾಗಿ ಕೆಲಸ ಆಗಿದೆ, ನಿಂತು ಮಾಡಿಸಿದ್ದಾರೆ, ಅಧ್ಯಕ್ಷರ ಮೇಲೆ ಕೇಸ್ ಹಾಕಿದ್ದಾರೆ ಅಂತ ಇದ್ರೆ ಇರಲಿ. ಜನಗಳಿಗೆ ಸೇವೆ ಮಾಡುವಾಗ ಒಂದು ಅಪವಾದ ಬರುತ್ತೆ, ಹೋಗುತ್ತೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಅದನ್ನೆಲ್ಲ ದೊಡ್ಡ ವಿಚಾರ ಅಂತ ತಗೊಳ್ಳೋದು ಬೇಡ, ಅದನ್ನ ಕಾನೂನು ರೀತಿ ಹೋರಾಟ ಮಾಡೋಣ. ಅದಕ್ಕೆ ನಾನು ಮಿಕ್ಕಿದ್ದೀನಿ ಏನೇನು ಸಮಸ್ಯೆಗಳಿದಾವೋ ಪಂಚಾಯತಿ PDO ಅವ್ರ ಜವಾಬ್ದಾರಿ ತಗೊಂಡು ಪೋಲ್ ಶಿಫ್ಟಿಂಗ್ನ ಅಬ್ಸರ್ವೇಷನ್ ಮಾಡಿದ್ದೀನಿ. ಆ ಕೆಲಸನೂ ಮಾಡಬೇಕಾಗತ್ತೆ, ಅದು ಅವ್ರ ಜವಾಬ್ದಾರಿ ಆಗಬೇಕು. ಸುಕನ್ಯಮ್ಮ ಮತ್ತು ದುರ್ಗಣ್ಣ ಹಿಂದೆ ಅಧ್ಯಕ್ಷರಾಗಿದ್ರು, ಅವ್ರಿಗೂ ಗೆಲ್ಸಿದಾಗ ಅವರು ಅವ್ರ ಬಗ್ಗೆ ಕನಿಕರದಲ್ಲಿ ಕೆಲಸನೂ ಮಾಡಿದ್ದಾರೆ. ಇದಾದ್ಮೇಲೆ ತದನಂತರ ದಿನಗಳಲ್ಲಿ ಈ ಹೆಣ್ಮಗುನ ಗೆಲ್ಸಿದಾಗ ಅವರು ಕೂಡ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಇದು ಅವ್ರ ಜವಾಬ್ದಾರಿ ಆಗುತ್ತೆ. ಸದಸ್ಯರಾಗಿ ಗೆದ್ದ ಮೇಲೆ ಜನಗಳ ಸಮಸ್ಯೆನೇ ಅವ್ರ ಆದ್ಯತೆ ಆಗಬೇಕು. ಜನಗಳ ಕಷ್ಟ ನೋಡುವಂಥ ಮೆಂಬರು ಅಲ್ಲಿ ವಾರ್ಡಲ್ಲಿ ಎಲ್ಲಿ ಗೆದ್ದಿರ್ತಾರೋ ಅಲ್ಲಿ ಹೋಗಿ ಅವ್ರ ಕಷ್ಟ ಸುಖ ಆಲಿಸೋದು, ಆಗುವಂಥದ್ದು ಅವ್ರ ಹಂತದಲ್ಲಿ, ಆಗದೆ ಇರುವಂಥದ್ದು ನಮ್ಮ ಹಂತದಲ್ಲಿ ಕೆಲಸ ಮಾಡಿದಾಗೇನೆ ಈ ಥರ ಜನಗಳು ಅಭಿಮಾನದಿಂದ ಕರಿ
ಅಂತ ಮೇಡಮ್ ಅಂದರು. ನಾನು ಹೌದು ಮೇಡಮ್ ನೋಡಿ ಈ ಥರ ಪರಿಸ್ಥಿತಿ ಇದೆ ಅಂದಾಗ, ಆಮೇಲೆ ಇವ್ರೇನು ಮಾಡ್ತಾರೆ, ಇಲ್ಲಿರೋ ಸ್ಥಳೀಯರು ಒಂದು ಮಳೆ ಬಂದಿದ ತಕ್ಷಣ ಮನೆಯಲ್ಲಿ ನೀರೆಲ್ಲಾನು ಬೀದಿಯಲ್ಲಿರೋ ರೋಡ್ ನೀರೆಲ್ಲ ಮನೆಗೆ ನುಗ್ಗುತ್ತೆ. ಟಾರ್ಪಲ್ ಹಾಕೊಂಡು, ನಿಜವಾಗ್ಲೂ ಹೇಳ್ತೀನಿ, ಟಾರ್ಪಲ್ ಹಾಕೊಂಡು ಮಕ್ಕಳು ಮಲಗಿಸ್ಕೊಂಡು ಎಂಥ ಸಂದರ್ಭಗಳು ಇದೆ. 40 ವರ್ಷದಿಂದ ತುಂಬ ಕಷ್ಟಪಟ್ಟಿದ್ದಾರೆ. ಆಮೇಲೆ ಇವು ಮೇಡಮ್ಮು ಸರಿ ಅನುದಾನದಲ್ಲಿ ಬಿಡ್ತಾರೆ. ಸುಮಾರು ಅಡೆತಡೆಗಳು ಬಂತು.
ಪೊಲೀಸ್ ಸ್ಟೇಷನ್ಗೆ ಹೋದ್ರು, ಬಂದು ನಮ್ಮನ್ನು ಬೈದ್ರು, MLA ಯಾರು ಅಂತ ಕೂಡ ಕೇಳಿದ್ರು, ಯಾರು ಅಯ್ಯಮ್ಮ ಅಂದರು, ನಮ್ಮನ್ನು ನೀನು ಯಾರು ಅಂತಂದರು. ಆದರೂ ಕೂಡ ನಾನು ಅದೆಲ್ಲ ಹೋಗಿ ಒಟ್ಕೊಂಡು ಅವ್ರ ಕಾಲು ಕೈ ಹಿಡ್ಕೊಂಡು ಇದು ಮಾಡಿದ್ದೀನಿ. ಇಲ್ಲಿ ಲಾಸ್ಟ್ ಮನೆದು ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಯಾಕಂದರೆ ಇದು ಸ್ವಲ್ಪ ರೋಡಿಗೆ ಬಂದಿದೆ ಅಂತ ಈ ಅಮ್ಮ ಮನೆ ಕಟ್ಟುವಾಗ ಇಲ್ಲಿ ಸ್ಥಳೀಯರೆಲ್ಲರೂ ಹೇಳಿದ್ರಂತೆ ಅಮ್ಮಗೆ, ಅಕ್ಕ ಇದು ರೋಡಿಗೆ ಬರ್ತಾ ಇದೆ, ಸ್ವಲ್ಪ ಆ ಕಡೆ ಹಾಕ್ಕೊಳ್ಳಕ್ಕ ಅಂದ್ರೆ ಆಮೇಲೆ ನೋಡ್ಕೊಳ್ಳೋಣ ಅಂತ ಅಮ್ಮನೂ ಹೇಳಿದ್ದಾರೆ. ಯಾಕಂದ್ರೆ ಅಮ್ಮಗೂ ಗೊತ್ತಿಲ್ಲ, ಅಮ್ಮನೂ ಹೇಳಿದ್ದಾರೆ. ತಿರುಗಿ ನಾನು ಬಂದು ಹೇಳಿದೆ, ಅಕ್ಕ ನೋಡು ಇವಾಗ ನೋವ ಇಲ್ಲಿ ಬಾತ್ರೂಮ್ ಕಟ್ಕೊಂಡ್ಬಿಟ್ಟಿದ್ದ, ಇದನ್ನೆಲ್ಲ ನಾನು ಅಧ್ಯಕ್ಷರು ತೆರವುಗೊಳಿಸಿದ್ದೀವಿ, ನೀವು 70 ಮನೆಯವರು, ನನಗೆ ರೆಡ್ಡಿನೂ ದೇವರಾಜ್ ಇವರು ರಾಮಚಂದ್ರ ಅವರು ನನಗೇನು ಹೇಳಿದ್ರು ಅಂದ್ರೆ, ಇಲ್ಲಿರೋರು ಎಲ್ಲ ಸೇರಿ ನಾನು 70 ಮನೆಯವರು, ಅಕ್ಕ ನೀನು ರೋಡ್ ಹಾಕೊಂಬ, ಮನೆ ಯಾವುದೇ ಅಡ್ಡ ಬಂದರು ನಿನ್ಗೆ 20 15 ರೋಡಿನ 20 ಅಡಿನ ಎಷ್ಟು ಬರುತ್ತೆ ನಾವು ತೆರವುಗೊಳಿಸ್ತೀವಿ ಅಂತ ನನಗೆ ಅವ್ರು ಮಾತು ಕೊಟ್ಟಿದ್ರು. ಆ ಮಾತು ಪ್ರಕಾರ ನಾನು ರಸ್ತೆ ಹಾಕೊಂಬಂದು ಮೇಡಮ್ ಹತ್ರಕ್ಕೆ ಹೋಗಿ ಕೇಳ್ಕೊಂಡು, ಮೇಡಮು ಇವ್ರ ಪರಿಸ್ಥಿತಿ ನೋಡ್ಬಿಟ್ಟು ಶಾಸಕರು ಬಂದು ಹಾಕ್ಕೊಟ್ರು. ಅವಾಗ ಏನು ಮಾಡ್ತಾರೆ, ಆ ಕಡೆ ಎಲ್ಲ ಯಾವ್ದಾದ್ರು ಅಡ್ಡ ಬಂತು ಎಲ್ಲ ತೆಗಿತಾರೆ. ಇವ್ರು ಮಾತ್ರ ತುಂಬ ತೊಂದರೆ. ಫಸ್ಟು ನಮ್ಗೆ ಏನು ಹೇಳಿದ್ರೆ, ಅವ್ರದ್ದು ಒಡೆಯೋವರೆಗೂ ಆಯ್ತಮ್ಮ ಮಾಡ್ಕೊಡ್ತೀನಿ ಅಂದರು. ಆಮೇಲೆ ನನಗೆ ದೇವರಾಜ್ ಫೋನ್ ಮಾಡಿದ್ದ, ನಾನು ಓಪನ್ ಆಗಿ ಹೇಳ್ತೀನಿ, ನನಗೆ ಅವತ್ತು ನೈಟು ದೇವರಾಜ್ ಫೋನ್ ಮಾಡ್ದೆ, ఏమక్క నువ్వు వాళ్ళు ఇల్లు తప్పుతా ఉంటే నాకు దానికి సంబంధం లేదన్నా, శాసకర అనుదానంలో ఇది ఇదయింది, నేను ఆడ స్థళీగా గలాట్లు వస్తుంది దానికి నేను వచ్చి ఉండానన్నా, ఆయమ్మింటి దబ్బే ಅಂತ ఇది నేను పెద్దది కాదు, మీరు 70 ఇండ్లాయ మీరు ఆయా ಅಂತ ದೇವರಾಜ್ಗೆ ಹೇಳ್ತೀನಿ. 70 ಮನೆಯವ್ರು ಯಾರು, ನೀನು ಯಾರು, ಶಾಸಕರು ಯಾರು ಅಂತ ಕೇಳಿದ್ರು ಅವರು. ಸರಿ ಅಂತ ಹೇಳ್ಬಿಟ್ಟು ನಾನು ಕಾಲ್ ಮಾಡಿಬಿಟ್ಟು ಅವ್ರಿಗೆ ಹೇಳ್ದೆ, ಏನಪ್ಪ ನೀವು ಅವತ್ತು ನಮಗೆ ಮಾತು ಕೊಟ್ರಿ ನೋಡಿ, ಇವಾಗ ಇವರಿಂದ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ನಾನು ಹೇಳ್ಬಿಟ್ಟು ನಾನು ಸೈಲೆಂಟ್ ಆಗೋದೆ. ಇವಾಗ ಆ ರೀತಿ ಬಿಟ್ಟುಬಿಟ್ಟು ಬೇರೆ ರೀತಿಯಲ್ಲಿ ನಾವು ಎಲ್ಲೆಲ್ಲಿ ನರೇಗಾದಲ್ಲಿ ಕೆಲಸಗಳು ಮಾಡಿದ್ದೀವೋ, ಮೊದಲು ಮಾಡಿದರೆ ನನಗೆ ಸಂತೋಷ ಆಗ್ತಾಯಿತ್ತು. ಅವ್ಯವಹಾರ ನಿನ್ಗೆ ಇವತ್ತು ಗೊತ್ತಾಯ್ತಾ, ನೀನಲ್ಲಪ್ಪ DSS ಲೀಡ್ರು, ನಾನು ಆ ಪರಮಾತ್ಮನ ಇವತ್ತಲ್ಲ ಬೆಳಗ್ಗೆ ಎದ್ರು ಇವರು ಅವ್ರ ಭಿಕ್ಷದಲ್ಲಿ ಗೆದ್ದಿರೋದು ನಾನು ಹೆಣ್ಮಗು, ಅವ್ರು ಕೊಟ್ಟಿರೋ ಭಿಕ್ಷದಲ್ಲಿ ನಾನು ಗೆದ್ದಿರೋದು, ನೀನಲ್ಲ, ನೀನು ಜಾತಿಗೆ ಸೀಮಿತ ಇರ್ಬೋದು, ನಾನು ಯಾವತ್ತೂ SC ಜನಾಂಗದಲ್ಲೇ ಇರೋದು. ನೀನು ಯಾರನ್ನ ಕೇಳ್ಕೊ, ಸುತ್ತಮುತ್ತ ಊರಲ್ಲಿ ಯಾರನ್ನ ಕೇಳ್ಕೊ, ನಾನು ನಿಜವಾಗ್ಲೂ ಆ ಜನಾಂಗದಲ್ಲೇ ಇರೋದು. ನನಗೆ ಇವತ್ತು ಕಣ್ಣಲ್ಲಿ ನೀರು ಬರುತ್ತೆ ನಿಜವಾಗ್ಲೂ. ಇವ್ರು ಎಷ್ಟು ಕಷ್ಟದಲ್ಲಿದ್ರು ಗೊತ್ತಾ, ಈ ವಾರ್ಡ್ನವರು, ಈ ಓಣಿಯವರು ಎಷ್ಟು ಕಷ್ಟದಲ್ಲಿದ್ರು ಗೊತ್ತಾ. ಆ ಕಷ್ಟ ನಾನು ಇದು ಮಾಡ್ಬೇಕಂತ ಬಂದಿದ್ದಕ್ಕೆ ನನಗೆ ದೇವರಾಜ ಅನ್ನೋರ್ದಿಂದ ನನಗೆ ತುಂಬಾ ತೊಂದರೆ ಆಗ್ತಾ ಇದೆ.
ಅದು ಬಿಟ್ಟು ಬೆದರಿಕೆ ಬೇರೆನಂತೆ, ಬೆದರಿಕೆಗಳು.
ನಾನು ಧರಣೆ ಕೂತ್ಕೊಂತೀನಿ ಪೊಲೀಸ್ ಸ್ಟೇಷನ್ ಹತ್ರ, ನಿನ್ ಮೇಲೆ
ಇಡೀ ನಮ್ಮ 72 ಕುಟುಂಬ ಸಮೇತ ಸೇರಿ ಅದೇ ಸ್ಟೇಷನ್ ಮುಂದೆ ಧರಣಿ ಕೂತ್ಕೊಂತೀವಿ. ದೇವರಾಜು DSS ಅಲ್ಲ, ನಾವು DS ಅವರೇ, ಬೇರೆಯವರಲ್ಲ, ನಾವೆಲ್ಲ SCಗಳಪ್ಪ, ನಾವು DS ಅಂದ್ರೆ ಇನ್ಯಾರು?
ದೇವರಾಜ್ ಯಾರು ಇಷ್ಟಕ್ಕೂ
ಗೊತ್ತಿಲ್ಲ ನನಗೆ.
ಗೊತ್ತಿಲ್ಲ, ಯಾರೋ DS ಅಂತ
ಅಂದ್ರೆ ದೇವರಾಜ್ ಈ ಅಮ್ಮ ವಿಚಾರಕ್ಕೆ ಮಾತ್ರನೇ ನಾನು ಹೇಳ್ದೆ, 70 ಮನೆಗಳಿಗೆ
ಗೊತ್ತೇ ಇಲ್ಲ.
ನಮ್ ಕಡೆ ಅಜ್ಜ ಇಟ್ಟಿಲ್ಲ ಅವರು.
70 ಮನೆ ನಾಶ ಆಗ್ಬೇಕು, ಅವ್ರ ಒಂದು ಮನೆ ಮಾತ್ರ ಚೆನ್ನಾಗಿರ್ಬೇಕು ಅಂತ ಬಂದಿರೋರು ದೇವರಾಜು.
ಇವಾಗ ಅದು ಕೂಡ ನಾವು ಒಂದ್ ಹೇಳಿದ್ರಿ, ಆಗಿದ್ದಾಗೋಗಿದೆ, ಬಿಲ್ ತೊಂದರೆ ಮಾಡ್ಬೇಡ್ರಮ್ಮ, ಪಾಪ ಏನೋ ಅನುದಾನ ತಕೊಂಬಂದು ಶಾಸಕರ ಕಡೆಯಿಂದ ಎಮ್ಮ ನಿಂತ್ಕೊಂಡು ಹೆಣ್ಮಕ್ಳು ಇಷ್ಟು ಮಾಡಿದ್ದಾರೆ. ಇವಾಗ ಈ ರೋಡ್ ಬಿಲ್ಲೇ ಹಾಕ್ಬಿಡ್ದು ಅಂತೇಳಿ ಅಲಿಗೇಷನ್ ಹಾಕಿದಾರಂತೆ. ಅವ್ರು ಮಾಡಿರೋರು ಏನಾಗ್ಬೇಕು, ನಾವ್ 72 ಮನೆಯವರು ಏನಾಗ್ಬೇಕು ಸರ್ ಹೇಳಿ?
ಇಷ್ಟು ಜನಕ್ಕೂ ತೊಂದರೆ ಮಾಡ್ತಾ ಇದ್ರೆ ಒಂಥರ ನೀತಿ ನಿಯತ್ ಅನ್ನೋದು ಅದು DSS ಯಾವ ಲೀಡರ್ ಆಗಿರ್ಲಿ ಬಂದ್ರೆ ಒಂದು ನೀತಿ ನಿಯತ್ತಾಗಿ ಆ ತಾತನ ಹೆಸರಿಟ್ಕೊಂಡ ಮೇಲೆ ಆ DSS ಅಂದ್ಮೇಲೆ ಅದಕ್ಕೊಂದು ಕಾನೂನು ರೀತಿಯಾಗಿ ಬದ್ಧವಾಗಿ ನಡಿಬೇಕು ಅನ್ನೋದು ಒಂದು ಆ ತಾತನ ಹೇಳ್ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ. ಆ ಸಂವಿಧಾನನೇ ಬಿಟ್ಬಿಟ್ಟು ಬೇರೆ ರೀತಿಯಲ್ಲಿ ಒಬ್ರಿಗೆ ಸಹಾಯ ಮಾಡೋದು, ಇನ್ನೊಬ್ರಿಗೆ ಅನ್ಯಾಯ ಮಾಡೋದು, ನೋಟಿಸ್ ಕಳಿಸೋದು, ಬೆದರಿಕೆಗಳಾಗೋದು, ಇವೆಲ್ಲ ಮಾಡ್ಬೋದು ಅನ್ನೋದು ನಮ್ಗಂತೂ ಭಾರಿ ನೋವಾಗಿದೆ. ಇವತ್ತಲ್ಲ ನಾಳೆ ಎಲ್ಲ ಉಗ್ರ ಹೋರಾಟಕ್ಕೂ ನಾವು ಸಿದ್ಧವಾಗಿದ್ದೀವಿ. ಆ ನೋಟಿಸ್ ಕಳಿಸಿದ್ದಾರೆ, ಮುಂದಿನ ಹೋರಾಟ ಜಾಸ್ತಿ ಇರುತ್ತೆ. ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಯಾರೇ ಆಗಿರ್ಲಿ ನಾವು ಉಗ್ರ ಹೋರಾಟ ಇಲ್ಲಿ ನಾವು ಒಂದು ಅಂಬೇಡ್ಕರ್ ಅನ್ನ ನಿಲ್ಲಿಸಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೀವಿ. ಅದರಲ್ಲಿ ನಮಗೆ ಶಾಸಕರು ಹೇಳ್ಬಿಟ್ಟು ಹೋಗಿದ್ದಾರೆ. ಆ PDO, ನಮ್ಮ ಸುಕನ್ಯಾ ಮಕ್ಕನು, ವಾರ್ಡ್ ಮೆಂಬರು ದುರ್ಗಣ್ಣ, ಇವರೆಲ್ಲ ವಿನೋವನ್ನ ಎಲ್ಲ ಹೇಳಿದ್ದಾರೆ. ಮಾತಾಡುವಾಗ ಇದೆಲ್ಲ ಮಾಡಿ ಅದೆಲ್ಲ ರೆಗ್ಯುಲೇಷನ್ ತಂದು ನಾವು ವ್ಯವಹಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆಲ್ಲ ನಿಮ್ ಪ್ರೋತ್ಸಾಹ ಇರ್ಲಿ. ನಮ್ಮ ತಾತನ ನಾವು ಮಾಡ್ಕೊಂಡು ನಮ್ಗೆ ಯಾವ್ದು ದೇವಸ್ಥಾನ ಇಲ್ಲ, ಒಂದೇ ದೇವಸ್ಥಾನ, ನಮ್ಮ ತಾತನ ನಾವು ಇಟ್ಕೊಳ್ಳೋಣ ಅಂತ ಒಂದು ಆಸೆ ಇದೆ. ಹಂಗಾಗಿ ಅದು ಮಾಡ್ಕೊಡಿ ಅಂತ ಹೇಳಿ ನಿಮ್ಮ ವಿಡಿಯೋ ಮುಖಾಂತರ ನಾವು ತಿಳಿಸ್ಕೊಡ್ತಾ ಇದ್ದೀವಿ.
ಮಾಡ್ಬೇಕು ನೀವು ದಯಮಾಡ್ಬಿಟ್ಟು ಪರಿಷ್ಕಾರನು ನೀವೇ
ನಿಮ್ಮ
ಸುಕನ್ಯಕ್ಕನಿಗೆ ಏನಾದ್ರು ಯಾವುದೇ ಕಾರಣಕ್ಕೂ ಸುಕನ್ಯಕ್ಕನಿಗೆ ಯಾವುದೇ ರೀತಿ ತೊಂದರೆ ಆದ್ರೆ 100ಕ್ಕೆ 100% ಮೀಡಿಯಾ ಮುಖಾಂತರ ಹೇಳ್ತಾ ಇದೀವಿ, ದೇವರಾಜಣ್ಣನೇ ಕಾರಣ. ಏನಾದ್ರೂ ತೊಂದರೆ ಆದ್ರೆ ದೇವರಾಜಣ್ಣನೇ ಕಾರಣ.
ಇದಕ್ಕೆ ರೋಡ್ಗೆ ಏನಾದ್ರು ಅಡ್ಡಿ ಮಾಡಿ ಬಿಲ್ ಆಗದೆ ಇದು ಮಾಡಿದ್ರೆ ಅದು ಅವರೇ ಕಾರಣ ಆಗ್ತಾರೆ, ಬೇರೆ ಯಾರು ಕಾರಣ ಆಗಲ್ಲ. ಇದು ನಾವು ಪಬ್ಲಿಕ್ ಆಗಿ ಹೇಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಯಾವ ಅಡ್ರೆಸ್ ಅಲ್ಲಿ ಯಾವ ಸೈಟ್ ಇದೆ, ಯಾವುದು ಕಮರ್ಷಿಯಲ್, ಯಾವುದು ರೆಸಿಡೆನ್ಷಿಯಲ್, ಯಾವುದು ರೋಡು, ಡ್ರೈನು, ಅವೆಲ್ಲನೂ ಅವ್ರ ಹತ್ರ ಒಂದು ನಕ್ಷೆ ಇರುತ್ತೆ, ನೀಲಿ ನಕ್ಷೆ ಇರುತ್ತೆ, ಪ್ಲ್ಯಾನಿಂಗ್ ಇರುತ್ತೆ ಅವರಲ್ಲಿ ಪಂಚಾಯತಿ ಆಫೀಸಲ್ಲಿ. ಅದ್ರ ಪ್ರಕಾರ ಅವರು ಒಬ್ಬ ಅಧಿಕಾರಿ ನೋಡಬೇಕಾಗತ್ತೆ, ಸೌಕರ್ಯ ನೋಡಬೇಕಾಗತ್ತೆ, ನೀರು, ರಸ್ತೆ, ಮೆಂಬರ್ ನೋಡಬೇಕು. ಅಲ್ಲ ಅಲ್ಲ, ಮೆಂಬರು ಸೌಕರ್ಯ ಅಷ್ಟೇ ನೋಡ್ಬೇಕಾಗತ್ತೆ. ಅಧಿಕಾರಿ ಪ್ಲಾನ್ ಪ್ರಕಾರ ಇಲ್ಲಿ ರಸ್ತೆ ಬರುತ್ತಾ, ಪ್ಲಾನ್ ಪ್ರಕಾರ ಇಲ್ಲಿ ರಸ್ತೆ ಬರ್ಬೋದಾ, ಪೋಲ್ ಬರ್ಬೋದಾ, ನೀರ್ ಬರ್ಬೋದಾ?
ಪ್ರಾಬ್ಲಮ್ ಇತ್ತು ರೋಡ್ದು ಸಮಸ್ಯೆ ಆವಾಗಿಂದ. ಇವಾಗ ಸುಕನ್ಯಾಕ್ ಅವರ ಮೆಂಬರ್ ಆದ್ಮೇಲೆ ಮೇಡಮ್ ಅವ್ರ ಹತ್ರ ಮಾತಾಡಿ ಇವಾಗ ರೋಡ್ ಹಾಕ್ಸಿದ್ದಾರೆ. ಬಟ್ ಅವ್ರ ಮೇಲೇನೆ ಕೇಸುಗಳು ಕೊಡ್ತಾ ಇದ್ದಾರೆ. ಆಲ್ರೆಡಿ ಲೆಟರ್ ಎಲ್ಲ ಬಂದಿದೆ. ದುರ್ಗಾ.